ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತೇನೆ, ಪ್ರಾರ್ಥಿಸುತ್ತೇನೆ. ಮತ್ತೊಂದು ದಿನ ದೇವರ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸಿ ಪ್ರಾರ್ಥಿಸುವುದಕ್ಕೆ ನಾವು ಬಂದಿದ್ದೇವೆ. ಇವತ್ತಿನ ಅಂಶ ಏನು ಗೊತ್ತಾ? ದೇವರು ಹೇಳ್ತಾ ಇದ್ದಾರೆ, ಹೆದರಬೇಡ್ರಿ, ನೀವು ನನ್ನ ಸಾಕ್ಷಿಗಳು ಎಂಬುದಾಗಿ. ದೇವಜನವೇ, ಈ ಲೋಕದಲ್ಲಿ ಹೇಗಂದರೆ ಹಾಗೆ ಜೀವಿಸಬಹುದೇನೋ? ಇಷ್ಟ ಬಂದ ಹಾಗೆ ಜೀವಿಸಿ ಇಷ್ಟ ಬಂದ ಹಾಗೆ ನಡ್ಕೊಳ್ಳೋದು ಸುಲಭ ಏನೋ? ಆದರೆ ಪರಾತ್ಪರನು, ಸರ್ವಶಕ್ತನು, ಸೃಷ್ಟಿಕರ್ತನೂ ಆದ ದೇವರ ಸಾಕ್ಷಿಗಳಾಗಿರುವುದು ಸುಲಭದ ಕಾರ್ಯ ಅಲ್ಲ. ತುಂಬ ಹೋರಾಟಗಳು, ತುಂಬ ಪ್ರಯಾಸಗಳು ನಮ್ಮ ಜೀವಿತದಲ್ಲಿ ಬರುತ್ತವೆ. ಆದರೆ ಕೆಲವರು ಹೇಗೆ ಆ ಹೋರಾಟಗಳನ್ನು, ಪ್ರಯಾಸಗಳನ್ನು ಎದುರಿಸಿ ದೇವರಿಗೆ ಬಲವಾದ ಸಾಕ್ಷಿಯಾಗಿ ನಿಂತರು ಎಂಬುದನ್ನು ತಿಳುಕೊಳ್ಳುವಾಗ ನಮ್ಮ ಜೀವಿತದಲ್ಲಿ ಅದೇ ಕಾರ್ಯ ನಡೆಯುತ್ತದೆ ಎಂಬುದನ್ನು ನಾವು ಮರೆತು ಹೋಗಬಾರ್ದು. ಇವತ್ತು ದೇವರ ವಾಕ್ಯ ನಿಮಗೂ ನನಗೆ ಹೇಳುವಂಥದ್ದು ಒಂದೇ ಒಂದು ಮಾತು, ಹೆದರಬೇಡಿರಿ, ಅಂಜದಿರಿ, ನೀವು ನನ್ನ ಸಾಕ್ಷಿಗಳು ಎಂಬುದಾಗಿ. ಹಾಗಾದರೆ ಈ ವಾಕ್ಯ ಕೇಳುತ್ತಿರುವಂಥ ನೀವು, ನಾನು ದೇವರ ಸಾಕ್ಷಿಗಳು. ಹಾಗಾದರೆ ನಮಗೆ ದೇವರು ಹೇಳುತ್ತಿರುವಂಥ ಮಾತು, ನಾವು ಹೆದರಬಾರದು, ಅಂಜಬಾರದು. ಹಾಗಾದರೆ ಬನ್ನಿ, ಇವತ್ತಿನ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಮುಖ್ಯವಾದ ದೇವರ ವಾಕ್ಯವು ಯೆಶಾಯನ ಪ್ರವಾದನೆಯ ಗ್ರಂಥ 44ನೇ ಅಧ್ಯಾಯ 8ನೇ ವಚನದಲ್ಲಿ, ಹೆದರಬೇಡಿರಿ, ಅಂಜದಿರಿ, ನಾನು ಪೂರ್ವದಿಂದಲೂ ನಿಮಗೆ ಹೇಳಿ ಪ್ರಕಟಿಸಿಕೊಂಡನಷ್ಟೇ, ನೀವೇ ನನ್ನ ಸಾಕ್ಷಿಗಳು. ದೇವರು ಮಾನವರು, ಅಲ್ಪರು, ಯಾವ ಕೆಲಸಕ್ಕೂ ಬಾರದೇ ಇರುವಂಥ ನಮ್ಮನ್ನು ಆರಿಸಿಕೊಂಡು ತನ್ನ ಮಹಿಮೆಯನ್ನು ಭೂಲೋಕದಲ್ಲಿ ಪ್ರಚುರಪಡಿಸಬೇಕೆಂದು ಆಶಿಸುತ್ತಾ ಇದ್ದಾರೆ. ದೇವರು ನೆನೆಸುವುದಾದರೆ ದೇವದೂತರುಗಳನ್ನು ಇಟ್ಟು ತನ್ನ ಕಾರ್ಯವನ್ನು ಸಾಧಿಸ್ಕೋಬೋದಲ್ವಾ? ಹಣವಂತರನ್ನು ಕರೆಯಬಹುದಲ್ವಾ? ಪಂಡಿತರನ್ನು, ವಿಜ್ಞಾನಿಗಳನ್ನು, ವೈದ್ಯರುಗಳನ್ನು ಕರೆಯಬಹುದಲ್ವಾ? ಆದರೆ ದೇವರು ಗತಿಹೀನರು, ದರಿದ್ರರು, ಕೆಲಸಕ್ಕೆ ಬಾರದವರು, ಕೈಬಿಡಲ್ಪಟ್ಟವರು, ನೊಂದುಕೊಳ್ಳುತ್ತಿರುವವರು, ನಮ್ಮನ್ನು ಬಲಹೀನರು ಎಂದುಕೊಂಡವರು, ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾರೆ. ದೇವರ ವಾಕ್ಯ ಹೇಳುತ್ತದೆ, ತಿಪ್ಪೆಯಲ್ಲಿ ಬಿದ್ದಂಥ ನಮ್ಮನ್ನು ಮೇಲಕ್ಕೆ ಎತ್ತಿ ತನ್ನ ಮಹಿಮೆಗಾಗಿ ಉಪಯೋಗಿಸುತ್ತಾರೆ ಎಂಬುದಾಗಿ. ಅಯ್ಯೋ, ನಾನು ಎಲ್ಲೋ ಇರಬೇಕಾದವಳು, ನಾನೆಲ್ಲೋ ಇರಬೇಕಾದವನು ಎಂದು ನೆನೆಸಬೇಡಿರಿ. ದೇವರು ನಿಮ್ಮನ್ನು ಹೀನ ಸ್ಥಿತಿಯಿಂದ ಎತ್ತಿ ಉನ್ನತ ಸ್ಥಿತಿಗೆ ಕೂರಿಸಲಿಕ್ಕೂ ನಿಮ್ಮನ್ನು ಉಪಯೋಗಿಸಿಕೊಂಡು ಬಲವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಮೊದಲನೇದಾಗಿ, ದೇವರು ನಮ್ಮನ್ನು ಉಪಯೋಗಿಸುವುದಕ್ಕಿಂತ ಮುಂಚೆ ನಮ್ಮನ್ನು ಬಲಪಡಿಸಬೇಕಲ್ವಾ, ಧೈರ್ಯಪಡಿಸಬೇಕಲ್ವಾ?
ನೋಡಿ, ಎಷ್ಟೋ ಜನಕ್ಕೆ ಆಟ ಆಡುವಂಥ ಒಂದು ಟ್ಯಾಲೆಂಟ್ ಇರುತ್ತದೆ. ಕ್ರಿಕೆಟ್ ಆಗಿರಬಹುದು, ಫುಟ್ಬಾಲ್ ಆಗಿರಬಹುದು, ಇಲ್ಲವೇ ಎಕ್ಸಾಮ್ಸಲ್ಲಿ ಉತ್ತಮವಾಗಿ ಬರೆಯುವಂಥವರಾಗಿರಬಹುದು, ಚೆನ್ನಾಗಿ ಓದುವಂಥ ಮಕ್ಕಳಾಗಿರಬಹುದು. ಕೆಲವು ಸಾರಿ ಆ ಮಕ್ಕಳಿಗೆ ಭಯವು ಆವರಿಸುತ್ತದೆ. ಆ ಮಕ್ಕಳಲ್ಲಿ ವಿದ್ಯೆ ಇರಬಹುದು, ಚೆನ್ನಾಗಿ ಟ್ಯಾಲೆಂಟ್ ಇರಬಹುದು, ಆದರೆ ಅದನ್ನು ಫೇಸ್ ಮಾಡಲಿಕ್ಕೆ ಇರುವಂಥ ಶಕ್ತಿ ಅವರಲ್ಲಿ ಕಡಿಮೆ ಆಗಿರುತ್ತದೆ. ಯಾವಾಗ ತಂದೆ ತಾಯಿಗಳಾಗಿರಬಹುದು, ಇಲ್ಲವೇ ಉಪಾಧ್ಯಾಯರಾಗಿರಬಹುದು, ಹಿರಿಯರಾಗಿರಬಹುದು, ಸೇವಕರಾಗಿರಬಹುದು, ಅಂತಹ ಮಕ್ಕಳನ್ನು ನಾವು ಕರೆದು ಧೈರ್ಯವಾಗಿರಿ, ಹೆದರಬೇಡ, ಯಾಕೆ ಹೆದರ್ತೀರಾ ಎಂದು ನಾವು ಹೇಳಿ ಕಳುಹಿಸುವಂಥ ಒಂದು ಮಾತು ಅವರಿಗೆಷ್ಟೋ ಧೈರ್ಯವನ್ನು ಕೊಡುವಂಥದ್ದು ಆಗಿರುತ್ತದೆ. ಮಾತ್ರವಲ್ಲದೆ ಸಭೆಗಳಲ್ಲಿ ಬರುವಂಥವರಿಗೂ ಈ ವಾಕ್ಯಗಳನ್ನು ಕೇಳುವಂಥ ನಿಮಗೂ ನಾವು ಒಂದು ವೇಳೆ ಬೇರೆ ಏನೋ ಕಾರ್ಯಗಳನ್ನು ಹೇಳಿ ಹೇಗೋ ಮಾಡಬಹುದಾಗಿತ್ತು. ಎಷ್ಟೋ ಜನ ಇಹಲೋಕದ ಪರವಾದಂಥ ವಿಡಿಯೋಗಳನ್ನು ಮಾಡಿ, ಹಣವನ್ನು ಮಾಡಿ, ಹೆಸರನ್ನು ಮಾಡಿ ಎಷ್ಟೋ ಸಾಧನೆ ಮಾಡಿದವರಿದ್ದಾರೆ. ಅಂಥವರನ್ನು ಟಿವಿಗಳಲ್ಲಿ ಕರೆದು ಕೂರಿಸ್ತಾರೆ, ಏನೆಲ್ಲ ಕೆಲಸ ಮಾಡ್ತಾರೆ. ಆದರೆ ಪ್ರಿಯರೇ, ನಾವು ಮಾಡುವಂಥ ಕೃತ್ಯ ಏನಿದೆಯಲ್ವಾ, ನೊಂದವರು, ಸೋತವರು, ಕುಗ್ಗಿದವರು, ಭಯಪಡುವವರು, ನಿರೀಕ್ಷೆ ಇಲ್ಲದವರು ಆಗಿರುವಂಥ ಜನರಿಗೆ ದೇವರು ಈ ರೀತಿ ಹೇಳುತ್ತಿದ್ದಾರೆ, ಇಗೋ ನೀನು ಜಯಿಸಬಲ್ಲೆ, ನೀನು ಸಫಲವಾಗಬಲ್ಲೆ, ನೀನು ಕೂಡ ಖಂಡಿತವಾಗಿ ಸಾಕ್ಷಿಯಾಗಿ ನಿಲ್ಲಬಲ್ಲೆ ಎಂದು ಹೇಳುವುದು ನಮ್ಮ ಕೆಲಸವಾಗಿದೆ. ಇಂಥ ಸೇವೆಯನ್ನು ದೇವರು ನಮಗೆ ಕೊಟ್ಟಿದ್ದಕ್ಕೆ ನಾನು ಸಂತೋಷಿಸುತ್ತೇನೆ. ನಾನು ಕೂಡ ಒಂದು ಕಾಲದಲ್ಲಿ, ಒಂದು ಸಮಯದಲ್ಲಿ ಕುಗ್ಗಿದವನು, ಕೈಬಿಡಲ್ಪಟ್ಟವನು, ಯಾವ ಕೆಲಸಕ್ಕೂ ಬಾರದವನು, ಒಂಟಿಯಾಗಿ ಅನೇಕ ವರ್ಷಗಳು ಇದ್ದವನು ಆಗಿದ್ದೆನು. ನೊಂದು ಸುಮಾರು ಬೇಸರಪಟ್ಟ ಕಾಲಗಳು ಇದ್ದಾವೆ. ಆ ಎಲ್ಲ ನೋವು, ಆ ಎಲ್ಲ ಸಂಕಟ ಇವತ್ತು ದೇವಜನರಾದಂಥ ನಿಮ್ಮನ್ನು ಧೈರ್ಯಪಡಿಸಲಿಕ್ಕೆ, ಬಲಪಡಿಸಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಇವತ್ತು ನೀವು ಒಂದು ವೇಳೆ ಅದೇ ಪರಿಸ್ಥಿತಿಯಲ್ಲಿ, ಕೆಲವು ಇಕ್ಕಟ್ಟುಗಳಲ್ಲಿ, ಕೆಲವು ಬಾಧೆಗಳಲ್ಲಿ, ಕೆಲವು ಭಯಗಳಲ್ಲಿ ನೀವು ಹಾದು ಹೋಗುತ್ತಾ ಇದ್ದರೆ, ಅಯ್ಯೋ ನನ್ನನ್ನೇ ಯಾಕೆ ದೇವರು ಕರೆದರು, ನಾನೇ ಯಾಕೆ ದೇವರಿಗೆ ಬೇಕು, ಬೇರೆ ಯಾರಾದರೂ ದೇವರನ್ನ ಆರಿಸ್ಕೊಳ್ಬೋದಾಗಿತ್ತಲ್ವಾ ಎಂದು ಕೇಳುವುದಾದರೆ, ದೇವರು ಹೇಳ್ತಾ ಇದ್ದಾರೆ, ಲೋಕದ ಕೃತ್ಯಗಳನ್ನೆಲ್ಲ ಮಾಡಲಿಕ್ಕೆ ಎಷ್ಟೋ ಜನ ಸಿಗುತ್ತಾರೆ, ನನ್ನ ಸಾಕ್ಷಿಯಾಗಿರಲಿಕ್ಕೆ ನೀನೇ ಬೇಕು. ಎಷ್ಟು ಒಂದು ದೊಡ್ಡ ಆಶೀರ್ವಾದ ಅಲ್ವಾ? ಮಗಳೇ, ನೀನೇ ನನಗೆ ಬೇಕಾ, ನೀನೇ ಮುಖ್ಯ ಎಂದು ಹೇಳುವಾಗ ಅದು ಎಷ್ಟು ಆಶೀರ್ವಾದಕರವಾದ ವಿಷಯ ಅಲ್ವಾ? ಯಾರಾದರೂ ಒಂದು ದೊಡ್ಡ ವ್ಯಕ್ತಿ ನಮ್ಮನ್ನು ಗುರುತಿಸುವಾಗ, ನಮ್ಮ ಬಗ್ಗೆ ಹೇಳುವಾಗ, ಮಾತನಾಡುವಾಗ ನಮಗೆಷ್ಟು ಹೆಮ್ಮೆ ಅನಿಸುತ್ತದೆ. ಓ, ಒಬ್ಬ ಮುಖ್ಯಮಂತ್ರಿ, ಒಬ್ಬ ಪ್ರಧಾನಮಂತ್ರಿ ನನ್ನ ಕಷ್ಟವನ್ನು ಅವರು ಗುರುತಿಸಿದ್ದಾರೆ, ನಾನು ಪಡುತ್ತಿರುವ ವೇದನೆಯನ್ನು, ನನ್ನ ಸಾಧನೆಯನ್ನು ಅವರು ಗುರುತಿಸಿದ್ದಾರೆ ಎಂದು ಹೇಳುವಾಗ ಎಷ್ಟು ಸಂತೋಷ ಪಡುತ್ತೇವೆ.
ಕೆಲವರು ನಮ್ಮ ರಾಜ್ಯದಲ್ಲಿ ಕೆಲವು ಕಡೆಯಲ್ಲಿ ರಾಯಭಾರಿಗಳಾಗುತ್ತಾರೆ. ನಿಮಗೆ ಗೊತ್ತುಂಟ? ಈಗ ಕರ್ನಾಟಕದ ಸರ್ಕಾರದ ಕೆಲವು ಉತ್ಪನ್ನಗಳಿಗೆ, ಉದಾಹರಣೆಗೆ ನಂದಿನಿ ಹಾಲು, ಇಲ್ಲವೇ ಯಾವುದಾದರೂ ಸರ್ಕಾರದ ಪರವಾಗಿ ಇರುವಂಥ ಆರೋಗ್ಯ ವಿಷಯಗಳು, ಈ ಒಂದು ವೇಳೆ ಸುನಾಮಿ ಟೈಮಲ್ಲಿ ಇಲ್ಲವೇ ಒಂದು ವೇಳೆ ಕೊರೋನಾ ಟೈಮಲ್ಲಿ ಅದರ ಬಗ್ಗೆ ಜಾಗೃತಿ ವಹಿಸಲಿಕ್ಕೆ ಅದಕ್ಕೆ ಒಂದು ರಾಯಭಾರಿಯಾಗಿ ಆಯ್ಕೆ ಮಾಡುವಾಗ ಎಷ್ಟು ಸಂತೋಷ ಅಲ್ವಾ? ಸರ್ಕಾರವೇ ಆ ವ್ಯಕ್ತಿಯ ಮೂಲಕವಾಗಿ ಸಂದೇಶವನ್ನು ಕೊಡಲಿಕ್ಕೆ ಆರಿಸಿಕೊಳ್ಳುತ್ತಾ ಇದೆ. ಹಾಗಾದರೆ ಇವತ್ತು ಯೇಸು ಕ್ರಿಸ್ತರ ಶುಭವರ್ತಮಾನವನ್ನು, ಯೇಸು ಕ್ರಿಸ್ತರು ನಾವು ಹೇಗೆ ಈ ಲೋಕದಲ್ಲಿ ಜೀವಿಸಬೇಕು ಎಂಬುದನ್ನು ತಾನು ತೋರಿಸಿಕೊಡುವಂತೆ ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾರೆ. ದೇವರು ಸೈತಾನನ ಬಳಿಯಲ್ಲಿ, ಸೈತಾನನೇ ನನ್ನ ಮಗನನ್ನು ನೋಡಿದೀಯಾ ಎಂದು ಕೇಳುತ್ತಾರೆ. ಎಷ್ಟು ಹಿರಿಮೆ ಅಲ್ವಾ? ಯೋಬನ ಕುರಿತಾಗಿ ನೋಡಿ, ಯೋಬನ ಕುರಿತಾಗಿ ಕೇಳುತ್ತಾ, ನೀನು ಭೂಲೋಕದಲ್ಲೆಲ್ಲ ಸುತ್ತಾಡ್ತಾ ಇದೀಯಲ್ವಾ, ನನ್ನ ಮಗನನ್ನು ನೀನು ನೋಡಿದೀಯಾ ಎಂದು ಕೇಳುತ್ತಾರೆ. ಅದಕ್ಕೆ ಹೌದೌದು, ಯಾಕೆಂದರೆ ನಿನ್ನ ಮಗನನ್ನು ನೋಡಿದ್ದೇನೆ, ಏನು ಕಡಿಮೆ ಆಯಿತು? ನೀನೇ ನಿನ್ನ ಮಗನನ್ನು ಸುರಕ್ಷಿತವಾಗಿ, ಸಂತೋಷವಾಗಿ, ಆಶೀರ್ವಾದಕರವಾಗಿ ಇಟ್ಟಿದ್ದೀಯಲ್ವಾ? ಅವನ ಕುಟುಂಬದ ಸುತ್ತಲೂ ಮನೆಯ ಸುತ್ತಲೂ ಬೆಂಕಿಯ ಬೇಲಿಯನ್ನು ಹಾಕಿದ್ದೀಯಲ್ವಾ ಎಂದು ಹೇಳುವುದನ್ನು ನಾವು ನೋಡುತ್ತೇವೆ. ಆ ಸಂದರ್ಭದಲ್ಲಿ ನನ್ನ ಪ್ರಿಯ ದೇವಜನವೇ, ದೇವರು ಹೇಳುವಂಥ ಮಾತು ಏನೆಂದರೆ, ಹೌದು, ನನ್ನ ಮಗನಲ್ಲವೇ, ನಾನು ಕಾಪಾಡಬೇಕು. ಆದರೆ ಒಂದು ವಿಷಯ, ಭೂಲೋಕದಲ್ಲೆಲ್ಲ ಸುತ್ತಿ ಬರುವಾಗ ನನ್ನ ಮಗನನ್ನು ನೋಡಿದೆಯಾ ಎಂದು ಕೇಳುವ ವಾಕ್ಯ ಇದೆಯಲ್ವಾ? ಇವತ್ತು ನಿಮ್ಮ ಕುರಿತಾಗಿ, ನನ್ನ ಕುರಿತಾಗಿ ಆ ಊರಲ್ಲಿ ಎಷ್ಟೋ ಜನ ಇದ್ದಾರೆ, ಆ ಬೀದಿಯಲ್ಲಿ ಎಷ್ಟೋ ಜನ ಇದ್ದಾರೆ, ಆ ಸಿಟಿಯಲ್ಲಿ ಎಷ್ಟೋ ಜನ ಇದ್ದಾರೆ, ಈ ಸೇವಕರುಗಳಲ್ಲಿ ಎಷ್ಟೋ ಜನ ಸೇವಕರಿದ್ದಾರೆ. ಆದರೆ ನನ್ನ ಮಗಳನ್ನು ನೋಡಿದ್ಯಾ, ನನ್ನ ಮಗನನ್ನು ನೋಡಿದ್ಯಾ ಎಂದು ನಿನ್ನ ಬಗ್ಗೆ ಕೇಳುವಾಗ ಸಹೋದರಿ, ನಿಮ್ಮ ಕುರಿತಾಗಿ ದೇವರು ಕೇಳುವಾಗ ಎಷ್ಟು ಹಿರಿಮೆ ಅಲ್ವಾ? ಆ ಬಿಲ್ಡಿಂಗಲ್ಲಿ ತುಂಬ ಜನ ನೀವಿರಬಹುದು, ನಿಮ್ಮ ಕುಲದಲ್ಲಿ ತುಂಬ ಜನ ಇರಬಹುದು, ನಿಮ್ಮ ಜನಾಂಗದಲ್ಲಿ ತುಂಬ ಜನ ಇರಬಹುದು. ಆದರೆ ದೇವರು ನನ್ನ ಮಗಳನ್ನು ನೋಡಿದೆಯಾ, ನನ್ನ ಮಗನನ್ನು ನೋಡಿದೆಯಾ ಎಂದು ಕೇಳುವಾಗ ಅದರಿಂದ ಎಷ್ಟೊಂದು ಹಿರಿಮೆ, ಅದು ನನ್ನ ಸಾಕ್ಷಿ ಎಂದು. ಈಗ ನನ್ನ ಪ್ರಿಯರೇ, ದೇವರ ಸಾಕ್ಷಿಗಳಿಗೆ ಶೋಧನೆಗಳುಂಟು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಖಂಡಿತ ದೇವರ ಸಾಕ್ಷಿಗಳಿಗೆ ಶೋಧನೆಗಳು ಉಂಟು. ಅದಕ್ಕೆ ದೇವರು ಮುಂಚೆನೇ ಹೇಳುತ್ತಾ ಇರುವಂಥ ಮಾತು, ಹೆದರಬೇಡಿರಿ, ಅಂಜದಿರಿ.
ಅನೇಕ ಜನರು ತಮ್ಮ ಸ್ವಂತ ಜನರನ್ನ, ಸ್ವಂತ ಕುಟುಂಬವನ್ನ, ಸ್ವಂತದವರನ್ನ ಬಿಟ್ಟು ಹೋಗಬೇಕಾಯಿತು, ಸ್ವದೇಶ ಬಿಟ್ಟು ಹೋಗಬೇಕಾಯಿತು, ಅರಮನೆಯಿಂದ ಸೆರೆಮನೆಗೆ ಹೋಗಬೇಕಾಯಿತು. ಎಷ್ಟೊಂದು ಜನರು ಬೈಬಲಲ್ಲಿರುವಂಥವುಗಳನ್ನು ನಾವು ನೋಡುತ್ತಾ ಇದ್ದೇವೆ. ಅನೇಕ ಜನರು ಏನು ಮಾಡ್ತಾರೆ, ತಮ್ಮ ದೇಶವನ್ನು ಬಿಟ್ಟು, ತಮ್ಮ ರಾಜ್ಯವನ್ನು ಬಿಟ್ಟು, ಕೆಲಸವನ್ನು ಬಿಟ್ಟು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ದುಡಿಯುವುದಕ್ಕಾಗಿ ಮಿಷನರಿಗಳಾಗಿ ಅನೇಕರು ಹಳೆಯ ಕಾಲದಲ್ಲಿ ಹೋಗ್ತಾ ಇದ್ರು. ಖಂಡಿತವಾಗಿಯೂ ಅವರು ಆ ರೀತಿ ಹೋಗುವಾಗ ಅವರು ದೇವರಿಗಾಗಿ ಜೀವಿಸುವುದಕ್ಕಾಗಿ ಅವರು ಹೋಗ್ತಾ ಇದ್ದರು. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ನಾನು ನಿನ್ನ ಮನೆಯಲ್ಲಿ, ನಿಮ್ಮ ಊರಿನಲ್ಲಿ, ನಿಮ್ಮ ಸ್ಥಳದಲ್ಲಿ ನಿಮ್ಮನ್ನು ದೇವರು ತನ್ನ ಸಾಕ್ಷಿಯಾಗಿ ಆರಿಸಿಕೊಂಡಿದ್ದಾರೆ. ದೇವರು ನಿಮ್ಮನ್ನ ಆರಿಸಿಕೊಂಡಿದ್ದಾರೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಭಯಪಡಬೇಡ್ರಿ, ಹೆದರಬೇಡ್ರಿ. ಯಾಕೆಂದರೆ ಈ ವಾಕ್ಯ ಹೇಳುತ್ತದೆ, ನೀವೆ ನನ್ನ ಸಾಕ್ಷಿಗಳು. ಅಯ್ಯೋ ದೇವರೇ, ಬೇರೆ ಯಾರನ್ನಾದರೂ ನೋಡ್ಕೊಪ್ಪ, ಬೇರೆ ಯಾರನ್ನಾದರೂ ಆಯ್ಕೆ ಮಾಡಿಕೊಪ್ಪ, ನಾನೇ ಯಾಕೆ ಸ್ವಾಮಿ, ನಾನೇ ಹಣ ಖರ್ಚು ಮಾಡಬೇಕು, ನಾನೇ ಸಭೆಗೆ ಹೋಗಬೇಕು, ನಾನು ಎಲ್ಲರ ಥರ ಎಲ್ಲ ಯವನಸ್ಥರು ಧರಿಸುವಂತೆ ಬಟ್ಟೆ ಧರಿಸೋಕ್ಕಾಗಲ್ಲ, ಎಲ್ಲರೂ ಸ್ಟೈಲ್ ಮಾಡುವಂತೆ ನಾನು ಸ್ಟೈಲ್ ಮಾಡೋಕ್ಕಾಗಲ್ಲ, ಎಲ್ಲರ ರೀತಿಯಲ್ಲಿ ನಾನು ಕೂಡ ಲೌಕಿಕವಾಗಿ ಎಂಜಾಯ್ ಮಾಡೋಕ್ಕಾಗಲ್ಲ, ಅಯ್ಯೋ ಅವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ, ನನ್ನನ್ನು ನೀವು ಆರಿಸಿಕೊಂಡು ಸಾಕ್ಷಿಗಳು ಅಂತ ಹೇಳಿಬಿಟ್ಟು ನನ್ನನ್ನು ನೀವು ಕಷ್ಟಪಡಿಸ್ತಾ ಇದ್ದೀರಾ. ಪ್ರಿಯ ದೇವಜನವೇ, ಅಲ್ಪಕಾಲದ ಸ್ವಲ್ಪ ಕಾಲದ ಇಹಲೋಕದ ಸುಖ, ಸಂತೋಷ, ಭೋಗಗಳಿಗಾಗಿ, ಖುಷಿಗಾಗಿ ಕರ್ತನು ನಿಮಗಾಗಿ ಕೊಟ್ಟಿರುವಂಥ ಯುಗ ಯುಗಾಂತರಗಳಿಗೂ ಕೊಟ್ಟಿರುವಂಥ ಒಂದು ಆಫರನ್ನು, ಆ ಆಫರನ್ನು ನೀವು ತಿರಸ್ಕಾರ ಮಾಡ್ತೀರಾ? ತಿರಸ್ಕಾರ ಮಾಡುವುದರಿಂದ ನಮಗೇನಾದರೂ ಸನ್ಮಾನ ಸಿಗ್ತದಾ? ಏನೂ ಇಲ್ಲ. ಲೋಕದ ಪಾಪದಲ್ಲಿ ಮಗ್ನರಾಗಿ ಬಿದ್ದು ಹೋಗುವುದು ವಿನಃ ಬೇರೇನೂ ನಮಗೆ ಸಿಗುವುದಿಲ್ಲ. ಪ್ರಿಯ ದೇವಜನವೇ, ದೇವರು ನಿಮ್ಮನ್ನು ತನ್ನ ಸಾಕ್ಷಿಯನ್ನಾಗಿ ಆರಿಸಿಕೊಂಡಿದ್ದಾರೆ. ನಂಬುತ್ತೀರಾ? ಇವತ್ತು ನಂಬುವುದಾದರೆ ಅನೇಕ ಜನರನ್ನು ಉನ್ನತ ಸ್ಥಿತಿಗೆ ತಂದು ಅವರನ್ನು ಬಲಪಡಿಸಿದ ಹಾಗೆ ನಿಮ್ಮನ್ನು ಕೂಡ ಆತನು ಕೈ ಬಿಡದೆ ಕರ ಹಿಡಿದು ನಿಮ್ಮ ತಲೆ ಎತ್ತುವಂತೆ ಮಾಡುತ್ತಾನೆ. ನಿಮ್ಮ ಕಷ್ಟಗಳೆಲ್ಲ ತೀರಿಸುತ್ತಾನೆ. ನಿಮ್ಮ ಅವಮಾನಗಳನ್ನು ಸನ್ಮಾನಗಳಾಗಿ ಮಾರ್ಪಡಿಸುತ್ತಾನೆ. ಆದರೆ ಒಂದು ಅಂಗೀಕರಿಸಿಕೊಳ್ಳಬೇಕು, ನಾನು ಯೇಸುವಿನ ಸಾಕ್ಷಿ. You are God's witness. ನೀವು ನಾನು ದೇವರ ಸಾಕ್ಷಿಗಳು. ಪ್ರಿಯ ದೇವಜನವೇ, ದೇವರ ವಾಕ್ಯವು ಹೇಳುವ ಹಾಗೆ ನೀವೆ ನನ್ನ ಸಾಕ್ಷಿಗಳು.
ನೀವು ಹೆದರಬೇಡಿರಿ, ಅಂಜದಿರಿ ಎಂದು ಹೇಳುತ್ತಾ ಇದ್ದಾರೆ. ಯೆಶಾಯನ ಪ್ರವಾದನೆಯ ಗ್ರಂಥ 43ನೇ ಅಧ್ಯಾಯ 10ನೇ ವಚನದಲ್ಲಿ ಯೆಹೋವನ ಮಾತೇನೆಂದರೆ, ನೀವು ನನ್ನ ಸಾಕ್ಷಿ, ನಾನು ಆರಿಸಿಕೊಂಡಿರುವ ಸೇವಕನು, ನೀವು ನನ್ನನ್ನು ತಿಳಿದು ನಂಬಿ ನನ್ನನ್ನೇ ಪರಮಾತ್ಮನು ಎಂದು ಗ್ರಹಿಸುವ ಹಾಗೆ ಇದನ್ನು ನಡೆಸಿದೆನು. ಹಾಲೆಲೂಯ, ದೇವರಿಗೆ ಸ್ತೋತ್ರ. ಇವತ್ತಿನ ಭಾಗವಾಗಿ ನಾವು ಆರಿಸಿಕೊಳ್ಳುವುದು ದೇವರ ಮಾತೇನೆಂದರೆ, ನೀನು ನನ್ನ ಸಾಕ್ಷಿ, ನಾನು ಆರಿಸಿಕೊಂಡಿರುವ ಸೇವಕನು, ಸೇವಕಳು. ಪ್ರಿಯರೇ, ಎಲ್ಲರಿಗೂ ಈ ಸೌಭಾಗ್ಯ ಲಭಿಸುವುದಿಲ್ಲ. ಮೊದಲೇ ಬಹುಮಾನ ಎಷ್ಟು, ಮೊದಲೇ ಇದಕ್ಕೆ ಸನ್ಮಾನ ಎಷ್ಟು ಎಂದು ದೇವರು ಹೇಳುವುದಿಲ್ಲ. ದೇವರು ಹೇಳುವ ಮಾತೇನೆಂದರೆ, ಅದನ್ನು ನಂಬುವುದಕ್ಕೂ ಕೆಲವು ಸಾರಿ ಅಸಾಧ್ಯವಾಗ್ತದೆ. ದೇವರು ಕೊಡುವಂಥ ಆ ಒಂದು ಮಾತು ಅಸಾಧ್ಯವೆನಿಸುತ್ತದೆ. ದೇವರು ಹೇಳ್ತಾ ಇರುವಂಥದ್ದು, ನೀವು ನನ್ನನ್ನು ತಿಳಿದು ನಂಬಿ ನನ್ನನ್ನು ಪರಮಾತ್ಮನು ಎಂದು ಗ್ರಹಿಸುವ ಹಾಗೆ ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಎಷ್ಟೋ ಜನಕ್ಕೆ ಪರಮಾತ್ಮನ ಕುರಿತಾಗಿ ಗೊತ್ತಿಲ್ಲ, ದೇವರ ಕುರಿತಾಗಿ ಗೊತ್ತಿಲ್ಲ. ಯಾಕೆಂದರೆ ಅವರಿಗೆ ಅವರ ಮೇಲೆ ನಂಬಿಕೆ ಇಲ್ಲ. ನೀವಾದರೂ ನಾನಾದರೂ ದೇವರನ್ನ ನಂಬಿಕೊಂಡಿದ್ದೀವಿ. ನಂಬಿದಂಥ ನಮ್ಮನ್ನು, ಆರಿಸಿಕೊಂಡಂಥ ನಮ್ಮನ್ನು ದೇವರು ಖಂಡಿತವಾಗಿ ಆಶೀರ್ವದಿಸುತ್ತಾರೆ. ಕೆಲವು ಯವನಸ್ಥರನ್ನ ನಾವು ಬೈಬಲಲ್ಲಿ ನೋಡುವಾಗ ಅನೇಕ ಸಾರಿ ಅವರ ಉದಾಹರಣೆಗಳನ್ನು ನಾವು ಹೇಳುತ್ತಲೇ ಇರುತ್ತೇವೆ. ಕುಟುಂಬದಿಂದ ತಿರಸ್ಕರಿಸಲ್ಪಟ್ಟನು, ಸಹೋದರರಿಂದ ತಿರಸ್ಕರಿಸಲ್ಪಟ್ಟನು, ಪೋಟೀಫರನಿಂದ ತಿರಸ್ಕರಿಸಲ್ಪಟ್ಟನು ಯೋಸೇಫನು. ದೇವರು ಅವನನ್ನು ತನ್ನ ಸಾಕ್ಷಿಯನ್ನಾಗಿ ಆರಿಸಿಕೊಂಡ ಮೇಲೆ ಅವನಿಗೆ ಅನೇಕ ವಿರೋಧಗಳು ಬಂದವು, ಅವನಿಗೆ ಅವಮಾನ ಆಯಿತು. ಆದರೆ ಅರಸರಿಗಿಂತ ಎರಡನೆಯ ಸ್ಥಾನವನ್ನು ಅವನು ಏನಂದರೆ ಅವನು ಅಲಂಕರಿಸುವಂತೆ ಮಾಡಿದನು. ಇವತ್ತು ನನ್ನ ಪ್ರಿಯ ದೇವಜನವೇ, ಕರ್ತನಿಗಾಗಿ ಎಷ್ಟೋ ಜನ ತಮ್ಮ ಜೀವಿತಗಳನ್ನೇ ತ್ಯಾಗ ಮಾಡಿದವರು ಇದ್ದಾರೆ. ಜೀವಿತಗಳನ್ನೇ ತ್ಯಾಗ ಮಾಡಿದವರು ಇದ್ದಾರೆ. ನಾನು ಒಬ್ಬ ವ್ಯಕ್ತಿಯ ಕುರಿತಾಗಿ ನಾನು ಧ್ಯಾನ ಮಾಡ್ತಾ ಇದ್ದೆ, ಆಲೋಚನೆ ಮಾಡ್ತಾ ಇದ್ದೆ. ಆ ವ್ಯಕ್ತಿ ತನ್ನ ದೇಶವನ್ನು, ತನ್ನ ಒಂದು ಎಲ್ಲ ಒಂದು ಏನು ಸುಖ ಸೌಭಾಗ್ಯಗಳನ್ನು ತ್ಯಜಿಸಿ ಬೇರೊಂದು ದೇಶಕ್ಕೆ ಹೋದನು. ಈ ವ್ಯಕ್ತಿಯ ಪ್ರಸಂಗಗಳು, ಜೀವಿತ, Billy Graham, Amy Carmichael, Olympic champion ಆದ Eric Liddell, Jim Elliot, Henry Louis ಅನ್ನುವಂಥ ಅನೇಕ ದೊಡ್ಡ ದೊಡ್ಡ ಸೇವಕರುಗಳನ್ನು ಬದಲಾಯಿಸಿ ಪ್ರಭಾವಿತ ಮಾಡಿದಂಥ ವ್ಯಕ್ತಿ ಹಡ್ಸನ್ ಟೈಲರ್ ಎಂಬ ಒಬ್ಬ ವ್ಯಕ್ತಿ. ಈತನು ಇಂಗ್ಲೆಂಡು ಇದ್ದುಕೊಂಡು ಒಬ್ಬ ಡಾಕ್ಟ್ರು, ದೊಡ್ಡ ಕುಟುಂಬಸ್ಥನು, ಹಣವಂತನು. ಆದರೆ ಯಾವಾಗ ಯೌವನ ಪ್ರಾಯದಲ್ಲಿ ಕರಪತ್ರದ ಮೂಲಕವಾಗಿ ಯೇಸು ಸ್ವಾಮಿಯನ್ನು ಕಂಡುಕೊಂಡನೋ, ದೇವರಿಗಾಗಿ ತಾನು ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದರೂ ಕೂಡ, ಆ ಒಂದು ಉತ್ತಮ ದೇಶದಲ್ಲಿ ಇದ್ದರೂ ಕೂಡ, ಯಾವುದೋ ಒಂದು ದೇಶಕ್ಕೆ ಹೋಗಿ ಸುವಾರ್ತೆ ಸಾರಬೇಕೆಂದು ಪ್ರಾರ್ಥಿಸುವಾಗ ದೇವರು ಚೈನಾ ದೇಶಕ್ಕೆ ಆತನನ್ನು ಕರೆದನು. ಚೈನಾ ದೇಶಕ್ಕೆ ಹೋಗುವಾಗ ಸುಲಭವಾಗಿರಲಿಲ್ಲ, ದೇವರಿಗೆ ಸಾಕ್ಷಿಯಾಗಿರುವುದು ಸುಲಭವಾಗಿರಲಿಲ್ಲ. ಆತನ ಮಗಳು ತೀರಿಕೊಂಡ್ಳು. ಆಮೇಲೆ ತನ್ನ ಹೆಂಡತಿ ಹೆರಿಗೆಯ ಸಮಯದಲ್ಲಿ ತೀರ್ಕೊಂಡ್ಳು. ಎಷ್ಟೋ ರೋಗ ಕಷ್ಟ ಬಂದರೂ ಕೂಡ ಆತನು ಒಂದು ಮಾತನ್ನು ಮಾತ್ರ ಹೇಳಿದ, ದೇವರೇ ನನಗೆ ಆತ್ಮಗಳನ್ನು ಕೊಡು, ಇಲ್ಲವೇ ನನ್ನ ಪ್ರಾಣವನ್ನು ತಗೊಂಡ್ಬಿಡು ಅನ್ನುವಷ್ಟರ ಮಟ್ಟಿಗೆ ಸಾಕ್ಷಿಯಾಗಿ ಉಳಿದ. ಇವತ್ತು ಬಿಲ್ಲಿ ಗ್ರಾಹಮ್ ಹೆಸರನ್ನು ನಾವು ಕೇಳುವಾಗಲೇ ನಮಗೆ ಅರ್ಥ ಆಗ್ತದೆ. ಏಮಿ ಕಾರ್ಮೈಕಲ್ನವ್ರ ಬಗ್ಗೆ ಕೇಳುವಾಗ, ಎರಿಕ್ ಲೀಡರ್ಲನ್ನವರು ಅವ್ರ ಬಗ್ಗೆ ಕೇಳುವಾಗ ನೀವು ಸಾಕ್ಷಿಗಳನ್ನು ಕೇಳಿರಬಹುದು. ಅಂತ ಅವರನ್ನು ಪ್ರಭಾವಿತ ಮಾಡಿದಂಥ ಹಡ್ಸನ್ ಟೇಲರ್ ಅವರು ನಿಜವಾಗಿಯೂ ದೇವರಿಗೆ ಸಾಕ್ಷಿಯಾಗಿ ನಿಂತರು. ಇವತ್ತು ಅವರ ಹೆಸರು ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ನೆನಪಿಸ್ಕೊಳ್ತಾ ಇದ್ದೀವಿ ಅಂದರೆ, ದೇವರು ಎಷ್ಟೊಂದು ಉತ್ತಮವಾದ ಸಾಕ್ಷಿಯನ್ನಾಗಿ ಆತನು ಉಪಯೋಗಿಸಿಕೊಂಡಿರ್ಬೋದು. ಇವತ್ತು ನೀವು ನಾನು ದೇವರ ಸಾಕ್ಷಿಯಾಗಿದ್ದೀವಿ ಪ್ರೀತಿಯ ದೇವಜನವೇ. ದೇವರಿಂದ ನಾವು ಆರಿಸಲ್ಪಟ್ಟವರು. ದೇವರು ನಿಮಗೂ ನನಗೆ ಹೇಳ್ತಾ ಇದ್ದಾರೆ, ನೀವು ನನ್ನ ಸಾಕ್ಷಿ. ಯೋಸೇಫನು ಅನ್ಯ ರಾಷ್ಟ್ರದಲ್ಲಿ ಹೋಗಿ ದೇವರಿಗೆ ಸಾಕ್ಷಿಯಾಗಿರಬೇಕಾಯಿತು. ಆದರೆ ಸಾಕ್ಷಿಗಿಂತ ಮುಂಚೆ ಎಷ್ಟು ನೋವು ಅನುಭವಿಸಿದನು, ತಿರಸ್ಕಾರ ಅನುಭವಿಸಿದನು, ನೊಂದುಕೊಂಡನು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ನಿಂದೆಗಳು ಅಪಮಾನಗಳು ಬರ್ತಾ ಇದೆ ಅಂದರೆ ನಾವು ಸರಿಯಾದ ದಾರಿಯಲ್ಲೇ ಇದ್ದೀವಿ. ಯಾಕೆಂದರೆ ಕ್ರಿಸ್ತನಿಗಾಗಿ ಈ ನೋವುಗಳು ಅನುಭವಿಸಬೇಕಾಗುತ್ತದೆ. ದೇವರಿಗೆ ಸಾಕ್ಷಿಯಾಗಿರುವುದು ಸುಲಭವಲ್ಲ. ಯೋಬನು ದೇವರಿಗೆ ಸಾಕ್ಷಿಯಾಗಿರುವುದು ಸುಲಭವಲ್ಲ. ದಾನಿಯೇಲನು ದೇವರಿಗೆ ಸಾಕ್ಷಿಯಾಗಿರುವುದು ಸುಲಭವಲ್ಲ. ದಾವೀದನು ದೇವರಿಗೆ ಸಾಕ್ಷಿಯಾಗಿರುವುದು ಸುಲಭವಲ್ಲ. ಯೇಸುವಿನ ಶಿಷ್ಯರು ದೇವರಿಗಾಗಿ ಸಾಕ್ಷಿಯಾಗಿರುವುದು ಸುಲಭವಲ್ಲ. ಆದರೆ ನಂತರ ಅದಕ್ಕೊಂದು ಪರಿಷ್ಕಾರ, ಒಂದು ಪರಿಹಾರ, ಪ್ರತಿಫಲ, ಆಶೀರ್ವಾದ, ಜಯ ತಲೆ ಎತ್ತಲ್ಪಡುವಂತೆ ಮಾಡಿ ಯುಗ ಯುಗಾಂತರಗಳಿಗೆ ಅವರ ನಾಮವು, ಅವರ ಹೆಸರು ಕೂಡ ಅವರು ಮಾಡಿದ ಸಾಧನೆಗಳನ್ನು ಹೇಳಿಕೊಳ್ಳುವಂಥದ್ದಾಗ್ತದೆ. ಇವತ್ತು ಪ್ರಿಯ ಸಹೋದರಿ, ನೊಂದುಕೊಳ್ಳುತ್ತಾ ಭಯಪಡುತ್ತಾ, ಅಯ್ಯೋ ನಾನು ಯಾಷ್ಟರವಳು, ನನ್ನನ್ನು ಯಾರು ಗಮನಿಸ್ತಾರೆ ಅಂತ ಚಿಂತಿಸಬೇಡ. ಅಯ್ಯೋ ನಾನು ಹಳ್ಳಿಯಲ್ಲಿದ್ದೇನೆ, ಅಯ್ಯೋ ನಾನು ಇಂಥ ಸ್ಥಿತಿಯಲ್ಲಿದ್ದೇನೆ, ನನ್ನನ್ನು ಯಾರು? ದೇವರು ಲಕ್ಷಾಂತರ ಜನರನ್ನು ದೇವರ ಕರೆಗೆ ಬೆಳೆಸುವಂತೆ ಮಾಡುವಂಥವರೊಂದು ಕಡೆ ಆದರೆ, ನೀವಿರುವ ಜಾಗದಲ್ಲಿಯೇ ಸಾಕ್ಷಿಯಾಗಿದ್ದರೂ ದೇವರು ನಿಮ್ಮನ್ನು ಕಡೆಗಣಿಸುವುದಿಲ್ಲ.
ನೀನು ನಿನ್ನ ಮನೆಯಲ್ಲಿ ಸಾಕ್ಷಿಯಾಗಿದ್ದರು, ನಿನ್ನ ಊರಲ್ಲಿ ಸಾಕ್ಷಿಯಾಗಿದ್ದರು, ನಿನ್ನ ಸ್ಥಳದಲ್ಲಿ ನೀನು ಸಾಕ್ಷಿಯಾಗಿದ್ದರು, ದೇವರು ಅದಕ್ಕೆ ತಕ್ಕ ಪ್ರತಿಫಲ ಕೊಡುತ್ತಾರೆ. ನಿನ್ನ ಹೆಸರನ್ನು ದೇವರು ಘನಪಡಿಸುತ್ತಾರೆ. ಯಾಕೆಂದರೆ ನೀವು ನಾನು ಆತನ ಸಾಕ್ಷಿಯಾಗಿದ್ದೇವೆ. ಪ್ರಿಯ ದೇವಜನವೇ, ಅದಕ್ಕೆ ದಾನಿಯೇಲನ ಕುರಿತಾಗಿ ಅರಸನೊಂದು ಮಾತನ್ನು ಹೇಳುತ್ತಾರೆ. ದಾನಿಯೇಲನ ಗ್ರಂಥ 6ನೇ ಅಧ್ಯಾಯ 26ರಲ್ಲಿ, ನಾನಾಳುವ ರಾಜ್ಯದವರೆಲ್ಲರೂ ದಾನಿಯೇಲನ ದೇವರಿಗೆ ಭಯ ಭಕ್ತಿಯಿಂದ ನಡೆದುಕೊಳ್ಳಬೇಕೆಂದು ಆಜ್ಞಾಪಿಸುತ್ತೇನೆ. ಆತನೇ ಜೀವಸ್ವರೂಪನಾದ ಸನಾತನ ದೇವರು, ಆತನ ರಾಜ್ಯವು ಎಂದಿಗೂ ಅಳಿಯದು, ಆತನ ಆಳಿಕೆಯು ಶಾಶ್ವತವಾಗಿರುವುದು. ಸನಾತನ ದೇವರು, ದೇವರ ವಾಕ್ಯ ಹೇಳ್ತಾ ಇದೆ, ಸನಾತನ ದೇವರು ಯಾರಾತನು? ಯೇಸು ಕ್ರಿಸ್ತನು. ಆದಿಯಲ್ಲಿ ವಾಕ್ಯವಾಗಿದ್ದವನು, ಆತನ ಮೂಲಕವಾಗಿ ಸಮಸ್ತ ಉಂಟಾಯಿತು, ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಇವತ್ತು ಅಂಥ ದೇವರು ದೇವದೂತರುಗಳಿಗಿಂತಲೂ ನಮ್ಮನ್ನು ಆರಿಸಿಕೊಂಡಿದ್ದಾರಲ್ವ. ನಾವು ದೇವರಿಗೆ ಹೇಳೋಣಪ್ಪ, ನನ್ನ ಸ್ವಲ್ಪ ಕಷ್ಟ, ಕಣ್ಣೀರು, ವೇದನೆ ಇವುಗಳಲ್ಲಿ ನಾನು ಬಿದ್ದು ಹೋಗದೆ ನಿನಗೆ ಸಾಕ್ಷಿಯಾಗಿರಬೇಕು. ಹೆದರಬೇಡ, ಅಂಜದಿರು ಎಂದು ನನಗೆ ಹೇಳಿದ ಮಾತಿಗಾಗಿ ನಿನಗೆ ಸ್ತೋತ್ರ ಎಂದು ನಾವು ದೇವರಿಗೆ ಹೇಳೋಣವ. ದೇವರು ತಾನೇ ನಿಮ್ಮನ್ನು ನನ್ನನ್ನು ಕರುಣಿಸಿ ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ನಾವೊಬ್ಬೊಬ್ಬರೂ ನಿಮ್ಮ ಸಾಕ್ಷಿಗಳು, ಆರಿಸಲ್ಪಟ್ಟವರು, ಪ್ರತ್ಯೇಕವಾದ ಕೆಲಸಕ್ಕಾಗಿ ನೇಮಿಸಲ್ಪಟ್ಟಂಥವರು. ನಿಮ್ಮ ಪ್ರೀತಿಗಾಗಿ ಸ್ತೋತ್ರ, ನಿನ್ನ ದಯೆಗಾಗಿ ಸ್ತೋತ್ರ, ನಿಮ್ಮ ಕೃಪೆಗಾಗಿ ಸ್ತೋತ್ರ. ತಿಪ್ಪೆಯಲ್ಲಿ ಬಿದ್ದ ನಮ್ಮನ್ನು, ದರಿದ್ರರಾದ, ದೀನರಾದ, ಕೆಲಸಕ್ಕೆ ಬಾರದ ನಮ್ಮನ್ನು ಉನ್ನತವಾದ ಉತ್ತಮವಾದ ಕಾರ್ಯಕ್ಕಾಗಿ ಆರಿಸಿಕೊಂಡಿದ್ದೀರೇ, ನಿಮಗೆ ಸ್ತೋತ್ರ. ಒಂದು ಹಳ್ಳಿಯಲ್ಲಿರಬಹುದು ನಾವು, ಯಾರಿಗೂ ತಿಳಿಯದ ಸ್ಥಳದಲ್ಲಿರಬಹುದು, ನಮ್ಮ ಕೈಲಾದದ್ದು ನಾವು ಮಾಡುತ್ತಿರಬಹುದು. ಇಗೋ, ಆದರೂ ನೀವು ನಮ್ಮನ್ನು ನಿನ್ನ ಮಹಿಮೆಗಾಗಿ ಆರಿಸಿಕೊಂಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಇವತ್ತು ಯೇಸುವನ್ನು ನಂಬಿದ ನಿಮಿತ್ತ, ಯೇಸು ಕ್ರಿಸ್ತರನ್ನು ಅಂಗೀಕರಿಸಿದ ನಿಮಿತ್ತ ಭಯಪಡುವಂಥವರು ಯಾರಾದರೂ ಆಗಿದ್ದರೆ ನೀವು ಅವ್ರಿಗೆ ಹೇಳ್ತಾ ಇದ್ದೀರಾ, ಭಯಪಡಬೇಡ್ರಿ, ನೀವೇನೂ ತಪ್ಪು ಮಾಡ್ತಾ ಇಲ್ಲ. ವಿನಾಕಾರಣ ನಿಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸ್ತಾರೆ, ನಿಮ್ಮನ್ನು ದೂಷಿಸ್ತಾರೆ, ವೇದಿಸ್ತಾರೆ. ಲೋಕವು ನಿಮಗೆ ಕಷ್ಟ ಕೊಡುತ್ತದೆ, ಆದರೆ ಪ್ರತಿಫಲ ನಾನು ಕೊಡುತ್ತೇನೆ. ನೀವು ಹೊಂದಿದ ನಷ್ಟಕ್ಕೆ ಸರಿಯಾಗಿ ಯೋಬನ ಜೀವಿತದಲ್ಲಿ ಹೊಂದಿದ ಆಶೀರ್ವಾದ, ಯೋಸೇಫನ ಜೀವಿತದಲ್ಲಿ ಹೊಂದಿದ ಆಶೀರ್ವಾದ, ದಾನಿಯೇಲನ ಜೀವಿತದಲ್ಲಿ ಹೊಂದಿದ ಆಶೀರ್ವಾದ, ಶಿಷ್ಯರ ಜೀವಿತದಲ್ಲಿ ಹೊಂದಿದ ಆಶೀರ್ವಾದ ನಮ್ಮ ಜೀವಿತಗಳಲ್ಲಿಯೂ ನೀವು ಕೊಡುತ್ತೀರಾ. ಕೊಡಲಿಕ್ಕೆ ಶಕ್ತರಾದ ಕರ್ತರು, ನಿಮ್ಮ ನಾಮಕ್ಕೆ ಸ್ತೋತ್ರ. ಕರ್ತರೇ, ಈ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ಈ ಒಂದೊಂದು ಸಹೋದರಿ, ಒಬ್ಬೊಬ್ಬ ಸಹೋದರ, ಸಣ್ಣವರಾಗಿರಬಹುದು, ಯೌವನಸ್ಥರಾಗಿರಬಹುದು, ಹಿರಿಯರಾಗಿರಬಹುದು, ಇವರನ್ನು ನೀವು ನಿನ್ನ ಸಾಕ್ಷಿಯನ್ನಾಗಿ ಈ ಮನೆಯಲ್ಲಿಟ್ಟಿದ್ದೀರಿ, ಈ ಊರಲ್ಲಿಟ್ಟಿದ್ದೀರಿ, ಈ ಸಮಾಜದಲ್ಲಿಟ್ಟಿದ್ದೀರಿ, ಈ ಸಭೆಯಲ್ಲಿಟ್ಟಿದ್ದೀರಿ. ನಿಮಗೆ ಸ್ತೋತ್ರ. ಅಲ್ಲಿ ಬೆಳಗುವಂತೆ ಮಾಡಪ್ಪ. ಅವರ ಜೀವಿತವು ಪ್ರಕಾಶಮಾನವಾಗಿರಲಿ, ಅವರ ಬೆಳಕು ಜನರ ಮುಂದೆ ಬೆಳಗಲಿ. ಅದನ್ನು ನೋಡಿದಂಥ ಜನರು ನಿಮ್ಮನ್ನು ಸ್ಮರಿಸುವಂತೆ, ಸ್ತುತಿಸುವಂತಾಗಲಿ. ದೇವರಾತ್ಮನ ಶಕ್ತಿಯು ಈ ವಾಕ್ಯಗಳನ್ನು ಇದುವರೆಗೂ ಕೇಳಿದ ಈ ಸಹೋದರಿಯ ಮೇಲೆಯೂ ಈ ಸಹೋದರನ ಮೇಲೆಯೂ ಪರಿಪೂರ್ಣವಾಗಿ ಅಭಿಷೇಕದ ರೂಪದಲ್ಲಿ ಬರಬೇಕೆಂಬುದಾಗಿ ಇವರನ್ನು ಮೊದಲಿಗಿಂತಲೂ ಉತ್ತಮವಾಗಿ ಅನುಗ್ರಹಿಸು, ನಿನ್ನ ಮಹಿಮೆಯನ್ನು ಪ್ರಚುರಪಡಿಸು. ದೇವರೇ, ಅವರ ಕೊರತೆಗಳನ್ನು ನೀಗಿಸು, ಕಣ್ಣೀರುಗಳನ್ನು ಒರೆಸಿಬಿಡು, ಎಲ್ಲ ಭಯಗಳನ್ನು ಯೇಸು ನಾಮದಲ್ಲಿ ತೆಗೆದುಬಿಡು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ಈ ವಾಕ್ಯದ ಮೂಲಕವಾಗಿ ಮಾತನಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ನಮ್ಮೊಟ್ಟಿಗೆ ಮಾತನಾಡಿದ ಕರ್ತರೇ, ನಿಮಗೆ ವಂದನೆಗಳನ್ನು ಮಾಡುತ್ತಾ ಕಣ್ಣೀರಿನಲ್ಲಿರುವ, ಕಷ್ಟದಲ್ಲಿರುವ ಇವರ ಪ್ರಯಾಸಗಳನ್ನು ದೇವರೇ ಯೋಸೇಫನಂತೆ, ದಾನಿಯೇಲನಂತೆ, ಯೋಬನಂತೆ ಆಶೀರ್ವದಿಸಲ್ಪಟ್ಟವರಂತೆ ಇವರು ಆಶೀರ್ವದಿಸಲ್ಪಡುವಂತೆ ಅನುಗ್ರಹಿಸು ಎಂದು ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ದೇವರು ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಅನುಗ್ರಹಿಸಲಿ. Shalom. Praise the Lord Jesus. Thank you for watching.